Middle class ರಾಮಾಯಣ ಸಿನಿಮಾ ಬಂದು ಆ್ಯಕ್ಚುಲಾಗಿ ನಾವು ಪ್ಲ್ಯಾನ್ ಮಾಡಿದ್ದು ಎರಡು ಎರಡು ಲ್ಯಾಂಗ್ವೇಜ್. ಇವಾಗ ಮಾಡ್ತಿರೋದು ಎರಡು ಲ್ಯಾಂಗ್ವೇಜ್. ಬಟ್ ಈಗ ಫಸ್ಟು ರಿಲೀಸ್ ಮಾಡೋಣ ಅಂದ್ಕೊಂಡಿರೋದು ಕನ್ನಡ, ಆಮೇಲೆ ತೆಲುಗು. ಕನ್ನಡ ಪ್ಲಸ್ ತೆಲುಗು ಸಬ್ಜೆಕ್ಟ್ ಇದು. ಇದು ನಡೆಯುವಂಥ ಕತೆ ಬಂದು ಚಿಕ್ಕಬಳ್ಳಾಪುರ ನಂದಿ ಅಂತ ಒಂದು ವಿಲೇಜ್ ಬರುತ್ತೆ. ಇದು ನಂದಿ ಹಿಲ್ಸ್ ಅಂತ. ನಂದಿ ಹಿಲ್ಸ್ ಅಂದರೆ ನಂದಿ ನಂದಿ ಪಕ್ಕದಲ್ಲಿ ನಂದಿ ಅಂತ ಬರುತ್ತೆ. ಅಲ್ಲಿ ಆ ರೀಜನಲ್ ಸಬ್ಜೆಕ್ಟು. ಅಲ್ಲಿ ಆ್ಯಕ್ಚುಲಿ ಸ್ವಲ್ಪ ಈ ಬಾರ್ಡರ್ ತೆಲುಗು ಜಾಸ್ತಿ, ಈ ಸ್ಲ್ಯಾಂಗ್ ಬರುತ್ತೆ. ಆ ಸ್ಲ್ಯಾಂಗಲ್ಲಿ ತೆಲುಗುನಲ್ಲಿ ತೆಲುಗು ಸ್ಲ್ಯಾಂಗ್ ಬರುತ್ತೆ, ಕನ್ನಡದಲ್ಲಿ ಕನ್ನಡ ಕನ್ನಡ ಸ್ಲ್ಯಾಂಗ್ ಥರ ಪ್ಲ್ಯಾನ್ ಮಾಡಿದ್ದು. ತೆಲುಗು ತುಂಬ ಚೆನ್ನಾಗಿ ಬಂದಿದೆ. ಮೇಯ್ನ್ ಆ್ಯಕ್ಟಿಂಗ್ ವೈಸ್ ಆಗಿರ್ಬೋದು, ತುಂಬ ತುಂಬ ವಿಭಿನ್ನವಾಗಿ ಬಂದಿದೆ ಸಿನಿಮಾ. ಮತ್ತು ಕತೆ ರೆಗ್ಯುಲರ್ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾಡ್ತಿರೋ ಪ್ಯಾಟರ್ನ್ ಅಂತೂ ಇಲ್ಲ, ಅದಂತೂ ಹೇಳಬಲ್ಲೆ. ಒಂದು ಕಮರ್ಷಿಯಲ್ ಸಾಂಗು, ಒಂದು ಕಮರ್ಷಿಯಲ್ ಫೈಟು ನನ್ನ ಸಿನಿಮಾನಲ್ಲಿ ನಾವು ಮಾಡೋಕೆ ಹೋಗಿರೋದು ಒಂದು ಪ್ಯೂರ್ middle class subject, ಒಂದು ನೀಟ್ ಸಿನಿಮಾ. ಯಾವ ಥರ middle class ಅವ್ರು ಇರ್ತಾರೆ ಅದೇ ಥರನೇ. ಅದು ಏನೋ ಸ್ವಲ್ಪ ಅವ್ರನ್ನ ಪಾಲಿಷ್ ಮಾಡಿ ತೋರಿಸೋದಾಗಲಿ ಈ ಥರ ಎಲ್ಲ ನಾವು ಮಾಡೋಕ್ಕೆ ಹೋಗಿಲ್ಲ. ಅದು ಬಿಟ್ಟರೆ ಕ್ಯಾರೆಕ್ಟರೈಸೇಷನ್ಸು ತುಂಬ ಜನ ಇದ್ದಾರೆ ಸರ್, ಆರ್ಟಿಸ್ಟ್ ತುಂಬ ಜನ ಇದ್ದಾರೆ. ಎಸ್ ನಾರಾಯಣ್ ಸರ್ ಇದ್ದಾರೆ, ಮೇಡಮ್ ಅಂದರೆ ಮೋಕ್ಷಿತ ಅವರ ಫಾದರ್ ರೋಲು ಎಸ್ ನಾರಾಯಣ್ ಸರು, ವೀಣಾ ಸುಂದರ್ ಸರ್ ಮೇಡಮು, ಸುಂದರ್ ಸರು ಮತ್ತು ಶೋಭರಾಜ್ ಸರು. ಕಾಮಿಡಿ ತುಂಬ ಜನ ಇದ್ದಾರೆ, ಜಗಪ್ಪ, ಕಾರ್ತಿಕ್, ತುಂಬ ಎಲ್ಲ ಒಳ್ಳೆ ಆರ್ಟಿಸ್ಟ್ನ ಹಾಕೊಂಡೇ ಮಾಡಿದ್ದೀವಿ. ಬಟ್ ಎಲ್ಲೂ ಯಾರಿಗೂ ಬಿಲ್ಡಪ್ ಅಂತ ಬರಲ್ಲ, ಎಲ್ಲೂ ಕಮರ್ಷಿಯಲ್ ಸಾಂಗ್ ಅಂತ ಬರಲ್ಲ. ಇದೊಂದು ಬೇರೆ ಫಾರ್ಮೆಟಲ್ಲೇ ಶೂಟ್ ಆಗಿರುವಂಥ ಸಿನಿಮಾ ಸರ್. ರೆಗ್ಯುಲರ್ ಕನ್ನಡ ಇಂಡಸ್ಟ್ರಿಯಲ್ಲಿ ಬರೋ ಫಾರ್ಮೆಟಲ್ಲಿ ಇಲ್ಲ ಸಿನಿಮಾ, ಅದಂತೂ ನಾನು ಹೇಳಬಲ್ಲೆ. ಕತೆ ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ. ಒಂದು ನಮ್ಮ ಕತೆ ಬಂದು ಒಂದು 2 ಅವರ್ ಇದೆ ಅಂತಂದರೆ ಅದರಲ್ಲಿ 1-1.5 ಗಂಟೆ ಫುಲ್ ನಗ್ಸುತ್ತೆ ಸಿನಿಮಾ. ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಕೊಡುತ್ತೆ. ಮತ್ತು ಪಕ್ಕ ಫ್ಯಾಮಿಲಿ ಆಡಿಯನ್ಸ್ ಸಿನಿಮಾದಿದು. ಒಂದು ವಲ್ಗಾರಿಟಿ ಮಾತು ಆಗಲಿ ಇನ್ನೊಂದಾಗಲಿ ಸುಮ್ಮನೆ ಸುಮ್ಮನೆ ಕಾಮಿಡಿ ಮಾಡೋದು ಆ ಥರ ಇಲ್ಲ. Full and out and out ಏನೋ ಎಂಟರ್ಟೈನ್ಮೆಂಟ್, ಕಮರ್ಷಿಯಲ್ ಅಲ್ಲ, ಎಂಟರ್ಟೈನ್ಮೆಂಟ್ ಇದೆ. ಸಾಂಗ್ಸ್ ಹೇಳಬೇಕು. ಸಾಂಗ್ಸ್ ಆಲ್ರೆಡಿ ಒಂದು ಸಾಂಗ್ ನಮ್ಮದು ರಿಲೀಸ್ ಆಗಿದೆ, ರಾಧಾ ರಾಧಾ ಅಂತ. ಸಾಂಗ್ಸು ರಮಿತ್ ಸರ್ ಇಲ್ಲಿದ್ದಾರಾ? ರಮಿತ್ ಸರ್ ಇಲ್ಲಿದ್ದಾರಾ? ಓಕೆ. ಸಾಂಗ್ಸು ಆ್ಯಕ್ಚುಲಿ ನಾವು ಆಡಿಯೋ ಚಾನಲ್ಗೆ ಪಿಚ್ ಮಾಡಿದ್ವಿ. ಯಾವ ಆಡಿಯೋದವರು ನಮ್ಮ ಸಾಂಗ್ಸ್ನ ತಗೊಳ್ಳಿಲ್ಲ. ಎಲ್ಲರೂ ನಾವು ಲಕ್ಷಗಳಲ್ಲಿ ಖರ್ಚು ಮಾಡಿದ್ರೆ ಎಲ್ಲರೂ ಸಾವಿರಗಳಲ್ಲಿ ಕೇಳೋಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಯಾವ ಆಡಿಯೋ ಚಾನಲ್ಗೂ ನಾವು ಕೊಡೋಕ್ಕೆ ಇಷ್ಟಪಡಲಿಲ್ಲ. ಒಂದು ಸಿಂಗರ್ ದುಡ್ಡು ವಾಪಸ್ ಬರುತ್ತೆ ಅಂತ ನಮ್ಗೆ ಅನಿಸಿಲ್ಲ, ಯಾರೂ ಕೇಳಿಲ್ಲ. ಸಾಂಗ್ ಕೇಳ್ತಾರೆ, ತುಂಬ ಚೆನ್ನಾಗಿದೆ ಅಂತಾರೆ, ಬಟ್ ಕಮರ್ಷಿಯಲ್ ಸಿಕ್ಕೋಷ್ಟೊತ್ತಿಗೆ ನಾವು ದುಡ್ಡು ಕೊಡೋಕ್ಕಾಗಲ್ಲ, ಫ್ರೀಯಾಗಿ ಹಾಕೊತೀವಿ, ಇವೆಲ್ಲ ಬರುತ್ತೆ. ಅದಕ್ಕೆ ಏನು ಮಾಡಿದ್ವಿ, ನಮ್ಮದೇ ಚಾನಲ್ ವಾವ್ ಸ್ಟುಡಿಯೋಸ್ ಅಂತ ನಮ್ಮ ಟೀಮ್ದು, ನಾವು ಟೀಮ್ ಫಾರ್ಮ್ ಮಾಡಿಕೊಂಡು ವಾವ್ ಸ್ಟುಡಿಯೋಸ್ ಅಂತ ಅದರಲ್ಲೇ ಹಾಕಿದ್ವಿ. ಒಂದು ಸಾಂಗ್ ಆಲ್ರೆಡಿ ರಿಲೀಸ್ ಆಗಿದೆ, 1 ಲ್ಯಾಕ್ ಅಬೋ ರೀಚ್ ಆಗಿದೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ವಿ. ಈಗ ಎರಡನೇ ಸಾಂಗು ಮಹಾರಾಣಿ ಸಾಂಗ್ ಅಂತ ಮೇಡಮ್ದು ತುಂಬ ಚೆನ್ನಾಗಿ ಬಂದಿದೆ. ರಾಜೇಶ್ ಸರ್ ಆಡಿದ್ದಾರೆ. ಮ್ಯೂಸಿಕ್ ಬಂದು ಅಲೆಕ್ಸ್ ಸರ್ ಅಂತ. ನಾನು ಮೇಯ್ನ್ ಮಾತಾಡಬೇಕಾಗಿರೋದು ಈ ಸಿನಿಮಾ ನಾನು ಮೂರ್ನಾಲ್ಕು ವಿಷಯ ಅಂತಂದರೆ ಅದರಲ್ಲಿ ಮೇಯ್ನು ಮ್ಯೂಸಿಕ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ.